ಟೇಸ್ಟಿ ಆಗಿತ್ತು.
ಡೈರೆಕ್ಟ್ ಹೇಳ್ಬಿಟ್ಟು ಬಿಟ್ಬಿಡ್ಬೇಕು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಮಂಗಳವಾರ. ಇವತ್ತು ತಿಂಡಿ ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ಸಾಂಬಾರ್ ಹಾಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಹಾಲೆಲ್ಲ ಕಾಯಿಸಿ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕು, ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದ್ದೀನಿ. ಬೆಳ್ ಬೆಳಿಗ್ಗೆನೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಕಿಚನ್ ಬಂದಿದ್ದೀನಿ. ಅವಲಕ್ಕಿ ಕಲ್ಸೋದಕ್ಕೆ ನಾನು ತೆಂಗಿನ ತುರಿ ಎಲ್ಲ ತುರ್ದಿಟ್ಕೊಂಡಿದ್ದೆ. ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅವಲಕ್ಕಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಟೀ ಕೂಡ ರೆಡಿ ಆಯ್ತು. ನಮ್ಮನೆಯವರಿಗೆ ತುಂಬಾ ಹೊತ್ತು ವೇಟ್ ಮಾಡ್ದೆ, ಬಂದಿರ್ಲಿಲ್ಲ. ಹಾಗಾಗಿ ನಾನ್ ತಿಂಡಿ ತಿನ್ನುವ ಅಂತ ತಿಂಡಿನ ಪ್ಲೇಟಿಗೆ ಹಾಕೊಳ್ತಾ ಇದ್ದೀನಿ. ಮೊದ್ಲಿಗೆ ಕಲ್ಸಿದಂತಹ ಅವಲಕ್ಕಿ ಹಾಕ್ದೆ, ನಂತರ ಇದ್ರ ಮೇಲ್ಗಡೆ ಸಾಂಬಾರ್ ಹಾಕಿದ್ದೀನಿ. ಸಾಂಬಾರ್ ಹಾಕ್ಬಿಟ್ಟು ಮಿಕ್ಸ್ಚರ್ ಹಾಕೊಂಡ್ರೆ ಆಯ್ತು, ಚೆನ್ನಾಗಿರ್ತದೆ. ನನ್ಗೆ ಇಷ್ಟ ಆಗ್ತದೆ ಈ ತರ. ಮುಂಚೆ ಎಲ್ಲ ಹೇಳ್ಕೊಳ್ಳುವಷ್ಟು ಇಷ್ಟ ಆಗ್ತಾ ಇರ್ಲಿಲ್ಲ, ಇತ್ತೀಚೆಗೆ ಇಷ್ಟ ಆಗ್ತದೆ ಈ ತರ ತಿಂಡಿ. ಇವತ್ತು ಇದೇ ತಿಂಡಿ ಆಗಿತ್ತು ಬೆಳಿಗ್ಗೆ, ಟೇಸ್ಟಿ ಆಗಿತ್ತು, ಚೆನ್ನಾಗಿತ್ತು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಗಂಟೆ ಒಂಬತ್ತು ಕಾಲು. ಹೊರಗಡೆ ಹೊರಟಿದ್ದೀನಿ. ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಬರೋದಕ್ಕೆ ಹೊರಟಿದ್ದೀನಿ. ರೀ, ಮನೆಗೆ ಹಾಕ್ಬೇಕಾ? ಇಲ್ಲೇ ಅಲ್ಲ, ಐದು ನಿಮಿಷ ಐದು ನಿಮಿಷದಲ್ಲಿ ಹೋಗಿ ಬರ್ತಾರಲ್ಲ. ಮೊಬೈಲೆಲ್ಲ ತಗೊಂಡು ಹೋಗೋದಿಲ್ಲ, ಬಿಟ್ಟು ಹೋಗ್ತೀನಿ. ಹೋಗೋದು ಬರೋದು ಬಂದ್ಬಿಟ್ಟು ಸಿಗ್ತೀನಿ ಸ್ನೇಹಿತರೆ. ತಿಂಡಿ ತಿಂದಿದ್ದಾಯಿತು, ಮಿಕ್ಕಿದೇನು ಕೆಲಸ ಆಗಲಿಲ್ಲ ಇವತ್ತು. ಇವಾಗ ಬಂದು ಒಂದೊಂದೇ ಕೆಲಸಗಳನ್ನು ಮಾಡ್ಕೊಳ್ಬೇಕು. ರೆಡಿನಾ ರೀ? ನಮ್ಮ ಮನೆಯವರೇ ಲೇಟ್. ಬನ್ನಿ, ಪರ್ಸ್ ಇಲ್ಲಿದೆ, ಕಾಣಿಕೆ ಹಾಕೋಕ್ ಬೇಕಾಗ್ತದೆ ದುಡ್ಡು. ಇಲ್ಲಿ ಇಲ್ಲಿ ಸರಿ, ಲೈಟ್ ಆಫ್ ಮಾಡ್ತೆ.
ದೇವಸ್ಥಾನಕ್ಕೆ ಹೋಗಿ ಬಂದು ನಾನು ಒಂದ್ ರೌಂಡ್ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಆಲೂಗಡ್ಡೆ ಫ್ರೈ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸಡನ್ ಆಗಿ ಇವತ್ತು ಅತ್ತೆ ಮತ್ತೆ ಅತ್ತೆ ಮಗ ಬರ್ತೀವಿ ಅಂತ ಹೇಳಿದ್ರು, ಹಾಗಾಗಿ ಅಡ್ಗೆ ಮಾಡಿದ್ದೀನಿ. ಅತ್ತೆ ಇವತ್ತು ನಾನ್ ವೆಜ್ ತಿನ್ನೋದಿಲ್ಲ, ಹಾಗಾಗಿ ಅವರಿಗೆ ಬೆಂಡೆಕಾಯಿ ಹುಳಿ ಮಾಡಿದ್ದೆ. ಶಾವ್ಗೆ ಮತ್ತೆ ಹೆಸರುಬೇಳೆ ಹಾಕ್ಬಿಟ್ಟು ಪಾಯಸ ಮಾಡಿದ್ದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡಿದ್ದೆ, ಅನ್ನ ಕೂಡ ಮಾಡಿದ್ದೆ. ಹಾಗೇನೆ ಫಿಶ್ ಕರಿ ಕೂಡ ಮಾಡಿದ್ದೆ. ಅತ್ತೆ ಮಗ ನಾನ್ ವೆಜ್ ಅನ್ನ ತಿಂತಾನೆ, ಅತ್ತೆ ತಿನ್ನೋದಿಲ್ಲ ಅಷ್ಟೇನೆ. ಹಾಗಾಗಿ ಅತ್ತೆಗೆ ಅಂತ ಬೆಂಡೆಕಾಯಿ ಹುಳಿ ಮತ್ತೆ ಆಲೂಗಡ್ಡೆ ಫ್ರೈ. ಆಲೂಗಡ್ಡೆ ಫ್ರೈ ಮಾಡೋದಕ್ಕೆ ನಾನು ಆಲೂಗಡ್ಡೆನ ಸ್ಲೈಸ್ ಮಾಡ್ಬಿಟ್ಟು ಈ ತರ ಖಾರ ಪೌಡರು, ಸ್ವಲ್ಪ ಗರಂ ಮಸಾಲ ಪೌಡರು, ಸ್ವಲ್ಪ ಅರಿಶಿನ ಪೌಡರು, ಸ್ವಲ್ಪ ನಿಂಬೆ ರಸ, ಉಪ್ಪು ಹಾಕ್ಬಿಟ್ಟು ಅರಿಶಿನ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಒಂದ್ ಐದ್ ನಿಮಿಷ ಬಿಟ್ಬಿಟ್ಟು ನಾನು ರವಾದಲ್ಲಿ ಈ ತರ ಅದ್ಬಿಟ್ಟು ತವಾ ಮೇಲೆ ಹಾಕ್ತಾ ಇದ್ದೀನಿ. ಸಣ್ಣ ಊರಿನಲ್ಲೇ ಇದನ್ನ ಬೇಯಿಸ್ಕೊಳ್ಬೇಕು, ಚೆನ್ನಾಗಿ ಬೆಂದ್ಕೊಂಡ್ ಬರ್ತದೆ. ಎಣ್ಣೆನ ಹಾಕ್ಬಿಟ್ಟು ಇವಾಗ ನಾನು ಮುಚ್ಚಿಬಿಟ್ಟು ಇಡ್ತೀನಿ.
ಬೇಗ ಬೇಗ ಅಡ್ಗೆ ಮಾಡ್ದೆ, ಇನ್ನ ಒಂದು ಅರ್ಧ ಗಂಟೆನಲ್ಲಿ ಬರ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಹಾಗೆ ಅಲ್ಲೇ ಸ್ವಲ್ಪ ಕಿಚನ್ ಎಲ್ಲ ನೀಟ್ ಮಾಡ್ಕೊಂಡೆ ನಾನು. ಹ್ಮ್ ಕೊನೆಯದಾಗಿ ಆಲೂಗಡ್ಡೆ ಫ್ರೈ ಮಾಡ್ಕೊಂಡಿದ್ದಾಗಿತ್ತು. ಹಾಗೆ ಕುಡಿಯೋದಕ್ಕೆ ಲಿಂಬು ಶರ್ಬತ್ ಮಾಡಿದ್ದೆ. ಆ ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ ಅಂತ ಲಿಂಬು ಶರ್ಬತ್ ಮಾಡ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ. ವಿಪರೀತ ಬಿಸಿಲು ನಮ್ ಕಡೆ, ತುಂಬಾ ದಿನ ಆಯ್ತು. ಏನ್ ಬಿಸ್ಲು ಅಂತೀರಿ, ಸಿಕ್ಕಾಪಟ್ಟೆ ಶೆಕೆ. ಫ್ಯಾನ್ ಇಲ್ದೆ ಅಂತೂ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಮಳೆಗಾಲನ ಬೇಸಿಗೆಗಾಲನ ಅನ್ನೋದೇ ಇತ್ತೀಚೆಗೆ ಅನುಮಾನ ಸ್ಟಾರ್ಟ್ ಆಗಿದೆ. ಹಾಗೆ ಆಲೂಗಡ್ಡೆ ಬೆಂದಿದ್ಯೋ ಇಲ್ವೋ ಅಂತ ನಾನು ಚುಚ್ಬಿಟ್ಟು ನೋಡ್ತಾ ಇದ್ದೆ ಸ್ಪೂನ್ ಅಲ್ಲಿ, ಬೆಂದಿತ್ತು. ಹಾಗಾಗಿ ಇನ್ನ ಒಂದ್ ಕಡೆ ನಾನು ಟರ್ನ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಷ್ಟೇನೆ ಸಿಂಪಲ್ ಆಗಿ ಊಟಕ್ಕೆ ರೆಡಿ ಮಾಡಿದ್ದೆ ನಾನು.
ಹಾಗಿಲ್ಲ ಗೀ ಇಲ್ಲ.
ಮಗ ಮಗ ನಿಂಗೆಲ್ಲ ಎಂತ ಹೇಳಾರ ಹೇಳು, ಗುಡ್ ಬಾಯ್ ಪಾಪು.
ಎಂತಕ್ಕೆ ಎಂತಕ್ಕೆ
ಹ್ಮ್ ಕಡೆಗೆ ಯಾರೋ ಹೇಳಾರ I love you ಚಿನ್ನು ಅಂತ ಹೇಳಾರ ಮಗ ನಿಂಗೆ.
ಬರೀ ಮೊಬೈಲ್ ಇಡು.
ಒಂದ್ ಪಪ್ಪ ಕಡೆ ಮಗ. ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇವತ್ತು ಬುಧವಾರ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ತಿಂಡಿ ಎಲ್ಲ ತಿಂದಿದ್ದಾಯ್ತು. ಇವತ್ತು ತಿಂಡಿ ರವಾ ರೊಟ್ಟಿ ಮಾಡಿದ್ದೆ. ತಿಂಡಿ ತಿಂದು ಬಂದು ಕುತ್ಕೊಂಡಿದ್ದೀನಿ. ಇವತ್ತು ಕರೆಂಟ್ ಬೇರೆ ತೆಗ್ದಿದ್ದಾರೆ, ಒಂಬತ್ತು ಗಂಟೆಗೆ ತೆಗ್ದಿದ್ದಾರೆ ಕರೆಂಟನ್ನು. ನಿನ್ನೆನೆ ನೋಟಿಸ್ ಬಂದಿತ್ತು ಕರೆಂಟ್ ಇರೋದಿಲ್ಲ ಅಂತ. ಬುಧವಾರ ಸಾಮಾನ್ಯವಾಗಿ ನಮ್ಮ ಕಡೆ ತೆಗಿತಾರೆ ಕರೆಂಟನ್ನು. ಬೆಳಿಗ್ಗೆ ತೆಗೆದ್ರೆ ಮಧ್ಯಾಹ್ನ ಅಥವಾ ಸಂಜೆ ಕೊಡ್ತಾರೆ. ನಿನ್ನೆ ನನಗೆ ಏನೂ ಕೂಡ ಜಾಸ್ತಿ ವ್ಲಾಗ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಅಜ್ಜಿ ಮನೆ ಅತ್ತೆ ಅತ್ತೆ ಮಗ ಎಲ್ಲ ಬಂದಿದ್ರು. ತುಂಬಾ ಹೊತ್ತು ಮಾತಾಡ್ತಾ ಕೂತಿದ್ವಿ, ಏನೂ ವಿಡಿಯೋ ಮಾಡೋದಕ್ಕಾಗಿಲ್ಲ. ಹಾಗೆ ಅವ್ರು ಬಂದಿದ್ದನ್ನ ವಿಡಿಯೋ ಮಾಡೋದಕ್ಕಾಗಿಲ್ಲ. ಎಲ್ಲರೂ ಕೂಡ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಸ್ವಲ್ಪ ಬೇಜಾರು ಮಾಡ್ಕೊಳ್ತಾರಲ್ವ, ಹಾಗಾಗಿ ನಾನು ಮತ್ತೆ ಒತ್ತಾಯ ಏನು ಮಾಡೋದಕ್ಕೆ ಹೋಗ್ಲಿಲ್ಲ. ನಮ್ಮ ಮಾವನ ಮಗ ಬರ್ತಾನೆ ಹೇಳ್ತಾನೆ, ನೀನ್ ವಿಡಿಯೋ ಎಲ್ಲ ಮಾಡಬೇಡ ಅಂತ ಹೇಳ್ಬಿಟ್ಟು, ಅಲ್ವಾ ರೀ? ಹಾಂ. ಹಾಗೆ ಒಂದು ಕಾಮೆಂಟ್ ಇತ್ತು, ಲಕ್ಷ್ಮಿ ಹಿರೇಮಠ ಅವರು ಒಂದು ಕಾಮೆಂಟ್ ಹಾಕಿದ್ರು, ಒಳ್ಳೆ ಜ್ಯೋತಿಷ್ಯ ಕಡೆ ಹೋಗಿ ನೀವು ಹುಟ್ಟಿದ ಟೈಮ್ ಹೇಳಿ, ನಿಮ್ಮ ಆರೋಗ್ಯ ಬಗ್ಗೆ ಕೇಳಿ ಸಿಸ್, ಪರಿಹಾರ ಸಿಕ್ಕೇ ಸಿಗುತ್ತೆ, ಡಾಕ್ಟರ್ ಹತ್ರ ಆಗದೆ ಇರೋದು ದೇವರ ಹತ್ರ ಪರಿಹಾರ ಇರುತ್ತೆ, ಇದು ನನ್ನ ಅನುಭವದ ಮಾತು, ಸುಮ್ಮನೆ ಹೇಳ್ತಿಲ್ಲ ಅಂತ ಹೇಳಿದ್ದಾರೆ. ನನಗೆ ನಿಮ್ಮ ಮೆಸೇಜ್ ನೋಡಿದಾಗ ಏನನ್ನಿಸ್ತಾ ಇತ್ತು ಗೊತ್ತಾ, ನೀವು ಹೇಳಿದ್ದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ನಿಜ. ಎಷ್ಟೊಂದು ಸಮಸ್ಯೆಗಳನ್ನ ಅಂದ್ರೆ ಆರೋಗ್ಯ ಸಮಸ್ಯೆನ ಡಾಕ್ಟರ್ ಹತ್ರ ಸರಿ ಮಾಡೋದಕ್ಕೆ ಆಗ್ ಆಗದೆ ಇರೋದು, ಮೆಡಿಸನ್ ಅಲ್ಲಿ ನಮ್ಗೆ ಸರಿ ಆಗದೆ ಇರುವಂತದ್ದು ಖಂಡಿತ ದೇವ್ರ ದೇವರ ಆಶೀರ್ವಾದ ಇದ್ದಲ್ಲಿ ನಾವು ದೇವರ ಮೊರೆ ಹೋದಾಗ ಸರಿ ಹೋಗೋದು ನಿಜ. ಆದ್ರೆ ನನಗೆ ಈ ಮೆಸೇಜ್ ನೋಡಿದಾಗ ಅನಿಸ್ತಾ ಇತ್ತು, ಇದ್ರ ಜೊತೆ ಯಾವಾಗ್ಲೂ ನನಗೆ ತುಂಬಾ ಜನ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತೆಲ್ಲ ಮೆಸೇಜ್ ಹಾಕ್ತಾ ಇರ್ತಾರೆ.
ಅಂದ್ರೆ ನೀವು ನನ್ನ ಒಳ್ಳೇದಕ್ಕೆ ಮೆಸೇಜ್ ಹಾಕ್ತೀರಿ ಖಂಡಿತ, ಆದ್ರೆ ಜೀವನದಲ್ಲಿ ಒಮ್ಮೆ ನಮ್ಗೆ ನಂಬಿಕೆ ದ್ರೋಹ ಆದ್ರೆ ಮತ್ತೆ ನಮ್ಗೆ ಯಾರನ್ನೂ ಕೂಡ ನಂಬಬೇಕು ಅಂತ ಅನ್ಸೋದಿಲ್ಲ ಸ್ನೇಹಿತರೆ. ಇದೊಂದನ್ನ ನಾನು ಹೇಳ್ಬೇಕಾಗಿತ್ತು. ಬಹಳಷ್ಟು ಜನ ಹೇಳ್ತಿರ್ತಾರೆ ಅಲ್ಲಿ ಹೋಗಿ ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಮ್ಗೆ ಹೇಳ್ತಾರೆ ಅಂದ್ರೆ ಪರಿಹಾರ ಸಿಗಬಹುದು ಅಂತೆಲ್ಲ ಹೇಳ್ತಾರೆ. ಇಷ್ಟು ವರ್ಷದಲ್ಲಿ ನಾನು ಸಾಕಷ್ಟು ಕಡೆ ಹೋಗಿದ್ದೀನಿ, ಇಲ್ಲ ಅಂತಲ್ಲ. ಎಷ್ಟೊಂದು ವಿಚಾರನ ನಾನು ಕ್ಯಾಮ್ರಾ ಮುಂದೆ ತರೋದಿಲ್ಲ. ರೀಸನ್ ಇಷ್ಟೇನೆ, ಕೆಲವರಿಗೆ ಅದು ಮೂಢನಂಬಿಕೆ ಅಂತ ಅನ್ಸ್ಬಹುದು. ಹಾಗಾಗಿ ತುಂಬಾ ಕಡೆ ಓಡಾಡಿದೀವಿ, ಸಾಕಷ್ಟು ಕಡೆ ಓಡಾಡಿದೀವಿ. ಪೂಜೆ ಪುನಸ್ಕಾರ ಜ್ಯೋತಿಷ್ಯರು ಅಂತೆಲ್ಲಾನು ಹೇಳಿ ಹೇಳಿದ್ದೆಲ್ಲ ಮಾಡ್ಸಿದೀವಿ, ಅಂದ್ರೆ ಪೂಜೆ ಎಲ್ಲಾನು. ಆದ್ರೆ ಎಲ್ಲೂ ಕೂಡ ನಮ್ಗೆ ಯಾವ್ದ್ರಲ್ಲೂ ನಮ್ಗೆ ಸಕ್ಸಸ್ ಸಿಕ್ಕಿಲ್ಲ. ಒಂದು ಇನ್ನ ಒಂದು ಬೇಜಾರೇನಿಲ್ಲ ಸ್ನೇಹಿತರೆ, ಯಾಕೆಂತಂದ್ರೆ ಎಲ್ಲದಕ್ಕೂ ಒಂದು ಕಾಲ ಕೂಡಿ ಬರ್ಬೇಕು ಅಂತ ಹೇಳ್ತಾರೆ. ಇದು ನಮ್ಮ ಬ್ಯಾಡ್ ಟೈಮ್ ಇರಬಹುದು, ಮುಂದೊಂದ್ ದಿನ ಒಳ್ಳೆ ದಿನ ಬರ್ಬಹುದು ಅಂತ ನಾವು ಕೂಡ ಕಾಯ್ತಾ ಇದ್ದೀವಿ. ಜೊತೆ ಇತ್ತೀಚೆಗೆ ನನ್ಗೆ ವಿವರ್ಸ್ ಒಬ್ರು ಯಾವಾಗ್ಲೂ ಹೇಳ್ತಿರ್ತಾರೆ ಅಲ್ಲೊಂದು ಟೆಂಪಲ್ ಇದೆ ಹೋಗಿ ಹೋಗಿ ಅಂತ. ಇನ್ಸ್ಟಾಗ್ರಾಮ್ಗೂ ಬಂದು ಕಾಮೆಂಟ್ ಹಾಕ್ತಾ ಇದ್ರು. ನಾನು ಕೂಡ ಅಂದ್ರೆ ಮೋಸ ಹೋಗಿದ್ದ ದಿನಗಳು ಕೂಡ ಉಂಟು. ಹಾಗಾಗಿ ನಂಗೆ ಯಾರಾದ್ರೂ ಎಲ್ಲಾದ್ರೂ ಹೋಗಿ ಅಂತಂದಾಗ ಸಡನ್ ಆಗಿ ನಾನು ಹೋಗೋದಿಲ್ಲ. ಹಿಂದೆಲ್ಲ ನಾನು ತುಂಬಾ ಮೋಸ ಹೋಗಿದ್ದೀನಿ. ಇನ್ನ ಒಂದೇನಂತಂದ್ರೆ, ಒಂದು ವಿದ್ಯೆ ಕಲ್ತಿದ್ದೀರಿ ಅಂದ್ರೆ ಒಬ್ರಿಗೆ ಒಳ್ಳೇದನ್ನ ಮಾಡ್ಬೇಕು ಅಂತಂದಾಗ ಖಂಡಿತ ಒಳ್ಳೇದ್ ಮಾಡಿ. ದೇವರ ಹೆಸರು ಹೇಳ್ಕೊಂಡು ಯಾವತ್ತೂ ಕೂಡ ಒಬ್ರಿಗೆ ಮೋಸ ಮಾಡಬಾರ್ದು. ಒಳ್ಳೇದನ್ ಬಯಸ್ಬೇಕು, ಆದ್ರೆ ಒಳ್ಳೇದನ್ ಮಾಡ್ಬೇಕು. ಇಲ್ಲ ಅಂತಂದ್ರೆ ನಮ್ ನಮ್ಮಿಂದ ನಿಮ್ಗೆ ಒಳ್ಳೇದ್ ಮಾಡೋದಕ್ ಸಾಧ್ಯ ಇಲ್ಲ ಅಂತ ಡೈರೆಕ್ಟ್ ಹೇಳ್ಬಿಟ್ಟು ಬಿಟ್ಬಿಡ್ಬೇಕು. ಇದು ನನ್ನ ಅಭಿಪ್ರಾಯ. ಒಮ್ಮೆ ನಮ್ಗೆ ನಂಬಿಕೆ ದ್ರೋಹ ಆದ್ರೆ, ಒಬ್ರಿಂದ ಆದ್ರೆ ಸ್ನೇಹಿತರೆ, ಯಾರ ಮೇಲೂ ಕೂಡ ನಮ್ಗೆ ನಂಬಿಕೆ ಬರೋದೇ ಇಲ್ಲ. ಅಂದ್ರೆ ಎಲ್ಲಾದ್ರೂ ಒಳ್ಳೆ ಜಾಗಕ್ಕೆ ಹೋಗುವಾಗ್ಲೂ ನಾವು ತೀರಾ ವಿಚಾರ ಮಾಡ್ತೀವಿ. ಅಂದ್ರೆ ಹೇಗೋ ಏನೋ ಅಂದ್ರೆ ಗುರುತು ಪರಿಚಯ ಇಲ್ಲದೆ ಇದ್ದವರು ಅಂದ್ರೆ ಈ ತರ ಎಲ್ಲಾನು ಜ್ಯೋತಿಷ ಎಲ್ಲ ಕೇಳೋದಕ್ಕೆ ಹೋಗೋದಕ್ಕೆ ನಾವು ಅಂದ್ರೆ ಸ್ವಲ್ಪ ಭಯ ಬೀಳ್ತೀವಿ. ನಾನ್ ಹೋಗ್ತಾ ಇಲ್ಲ ಹೋಗಿಲ್ಲ ಅಂತ ಅಲ್ಲ, ನಾನು ಕೂಡ ಸಾಕಷ್ಟು ಕಡೆ ಹೋಗಿದ್ದೀನಿ. ಹಾಗಂತ ನನ್ಗೆ ನಂಬಿಕೆ ಇಲ್ಲ ಅಂತಲ್ಲ, ನಾನು ಖಂಡಿತ ದೇವರನ್ನ ನಂಬ್ತೀನಿ. ದೇವರ ಆಶೀರ್ವಾದ ಇಲ್ಲದೆ ಏನೂ ಕೂಡ ಸಾಧ್ಯ ಇಲ್ಲ. ನಾನು ತುಂಬಾ ದೇವರನ್ನ ನಂಬಿ ಬದುಕ್ತಾ ಇರುವಂತವಳು. ಖಂಡಿತ ಇವತ್ತೆಲ್ಲ ನಾಳೆ ಒಳ್ಳೇದ್ ಮಾಡೇ ಮಾಡ್ತಾರೆ ಭಗವಂತ, ಕಾಯ್ಬೇಕಷ್ಟೇನೆ. ಎಲ್ಲರೂ ಹಾಗೆ ಅಂತ ನಾನು ಹೇಳೋದಿಲ್ಲ. ಈ ತರ ಅನುಭವ, ಈ ತರ ಎಕ್ಸ್ಪೀರಿಯನ್ಸ್ ನಿಮ್ಗೂ ಕೂಡ ಆಗಿರಬಹುದು, ಇಲ್ಲ ಅಂತಲ್ಲ. ವಿಡಿಯೋ ನೋಡ್ತಾ ಇರೋರಲ್ಲಿ ಒಂದು ನಾಲ್ಕರಿಂದ ಐದು ಜನರಲ್ಲಾದ್ರೂ ಈ ತರ ಎಕ್ಸ್ಪೀರಿಯನ್ಸ್ ಆಗಿರಬಹುದು ಅಲ್ವಾ ರೀ? ಇಷ್ಟೇನೆ. ನಾನು ಯಾವ್ದನ್ನು ಕೂಡ ಕಾಂಟ್ರವರ್ಸಿ ಮಾಡೋದಿಲ್ಲ ಸ್ನೇಹಿತರೆ. ಎಲ್ ಅಂದ್ರೆ ಏನೇ ಆದ್ರೂ ಅಂದ್ರೆ ಆಯ್ತಾ ನಮ್ಗೆ ಒಬ್ರಿಂದ ಅಂದ್ರೆ ನಂಬಿಕೆ ದ್ರೋಹ ಆಯ್ತಾ ಅದನ್ನ ನಾವು ಬಿಟ್ಬಿಡ್ತೀವಿ. ಮತ್ತೆ ಅದನ್ನ ನನ್ನ ಕ್ಯಾಮ್ರಾ ಮುಂದೆ ತಂದು ಹೆಸರೆಲ್ಲ ಹೇಳ್ಕೊಂಡು ಕಾಂಟ್ರವರ್ಸಿ ಎಲ್ಲ ಮಾಡ್ತಾ ಕೂತ್ಕೊಳ್ಳೋದಿಲ್ಲ. ಆ ಥರ ಕ್ಯಾರೆಕ್ಟರ್ ಕೂಡ ನಂದಲ್ಲ. ಅಂದ್ರೆ ಇವತ್ತು ನನಗೆ ಈ ಮೆಸೇಜ್ ಬಂದಿದ್ದಕ್ಕೆ ನೆನಪಾಯ್ತು. ಹ್ಮ್ ಇವತ್ತಿಗೂ ನಾವು ದೇವಸ್ಥಾನಕ್ಕೆಲ್ಲ ಓಡಾಡ್ತಾನೆ ಇರ್ತೀವಿ, ಇಲ್ಲ ಅಂತಲ್ಲ. ದೇವರಲ್ಲಿ ಕೇಳ್ಕೊಂಡಿದ್ದು ಕೆಲವೊಂದು ಕೆಲಸ ಆಗಿದೆ, ಕೆಲವೊಂದು ಆಗ್ಲಿಲ್ಲ. ನಾನು ಕೂಡ ಈ ಜ್ಯೋತಿಷ್ಯ ಅದನ್ನೆಲ್ಲ ತುಂಬಾ ನಂಬ್ತೀನಿ, ಇಲ್ಲ ಅಂತ ಅಲ್ಲ. ಅಂದ್ರೆ ನೀವು ಹೇಳಿದ್ದು ನನ್ಗೆ ಸಜೆಸ್ಟ್ ಮಾಡಿದ್ದು ತಪ್ಪು ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ. ನನ್ಗಾಗಿದಂತಹ ಅನುಭವನ ನಿಮ್ ಜೊತೆ ಹೇಳ್ಕೊಂಡೆ ಅಷ್ಟೇನೆ. ಇನ್ನ ವ್ಯೂವರ್ಸ್ ಒಬ್ರು ನನ್ಗೆ ಯಾವಾಗ್ಲೂ ಹೇಳ್ತಿದ್ರು, ಇಲ್ಲಿ ಒಂದು ದೇವಸ್ಥಾನ ಇದೆ ಬನ್ನಿ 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 ಅಂತ. ಅವ್ರಿಗೆ ತುಂಬಾ ಬೇಜಾರಾಗಿದೆ. ನಾನು ಹಾಗಾಗಿ ಈ ಮುಖಾಂತರ ಕ್ಲಾರಿಟಿ ಕೊಟ್ಟಿದ್ದೀನಿ. ಡೈರೆಕ್ಟ್ ಆಗಿ ಹೇಳಲಿಲ್ಲ ಅಂತಂದ್ರೂ ನನ್ಗಾದ ಎಕ್ಸ್ಪೀರಿಯನ್ಸ್ ಅನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ದೀನಿ. ಅರ್ಥ ಆಗೋರಿಗೆ ಅರ್ಥ ಆಗಿದೆ ಸ್ನೇಹಿತರೆ. ಅಂದ್ರೆ ನಾನು ಹೇಳೋದಿಷ್ಟೇನೆ, ನೀವು ದೇವ್ರ ಪೂಜೆ ಮಾಡ್ತೀರಿ, ದೇವ್ರ ಮೈ ಮೇಲೆ ಬರ್ತದೆ ಅಥವಾ ಜ್ಯೋತಿಷ್ಯ ಹೇಳ್ತೀರಿ ಅಂತಂದಾಗ ಖಂಡಿತ ಒಳ್ಳೇದ್ ಮಾಡಿ. ಸಾಧ್ಯವಾಗ್ಲಿಲ್ಲ ಅಂತಂದ್ರೆ ಡೈರೆಕ್ಟ್ ಹೇಳ್ಬಿಟ್ಟು ಬಿಟ್ಬಿಡಿ, ನಮ್ಮಿಂದ ಸಾಧ್ಯ ಇಲ್ಲ ಅಂತ ಆದ್ರೆ ಯಾರಿಗೂ ಕೂಡ ನಂಬಿಕೆ ದ್ರೋಹ ಮಾಡಬೇಡಿ, ಮೋಸ ಮಾಡಬೇಡಿ. <laughs> ಇಷ್ಟೇ ಕೇಳೋದು, ಇನ್ನೇನಿಲ್ಲ. ಆ ಎಫೆಕ್ಟ್ ಏನಾಗಿರ್ತದಲ್ವಾ ಅಂದ್ರೆ ನಮ್ಮ ಜೀವನಕ್ಕೆ, ನಮ್ಮ ಉದ್ಯೋಗಕ್ಕಾಗ್ಲಿ ಅಥವಾ ಏನಕ್ಕೆ ಆಗಿರ್ಲಿ, ಅದರಿಂದ ನಾವು ತುಂಬಾ ದಿನ ಸಫರ್ ಮಾಡಬಹುದು. ಆದ್ರೆ ಭಗವಂತ ಒಂದಲ್ಲ ಒಂದಿನ ನಮ್ಮನ್ನ ಕೈ ಎತ್ತಿ ಮೇಲಕ್ಕೆ ಹಿಡ್ದೇ ಹಿಡಿತಾರೆ. ಇನ್ನ ಬಹಳಷ್ಟು ಜನ ತುಂಬಾ ಕ್ಲೋಸ್ ಆಗಿ ಇರ್ತಾರಲ್ವಾ, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಚಾಟ್ ಮಾಡ್ತಾ ಇರ್ತಾರೆ, ಅವರಿಗೆಲ್ಲ ಗೊತ್ತಿರ್ತದ. ಅಂದ್ರೆ ಅವ್ರು ಕೇಳ್ತಾರೆ ನನ್ಗೆ, ಈ ಕಡೆ ಒಂದ್ ಟೆಂಪಲ್ ಇದೆ ಹೋಗಿದ್ರ, ಆ ಪೂಜೆ ಮಾಡ್ಸಿದ್ರ, ಈ ಪೂಜೆ ಮಾಡ್ಸಿದ್ರ ಅಂತೆಲ್ಲ. ಅವಾಗೆಲ್ಲ ನಾನು ಆನ್ಸರ್ ಮಾಡ್ತೀನಿ ಹೌದು ಅಂತ ಹೇಳ್ಬಿಟ್ಟು. ನಾನು ಎಲ್ಲೂ ದೇವಸ್ಥಾನಕ್ಕೆ ಹೋಗಿ ಮೋಸ ಹೋದೆ ಅಂತ ಖಂಡಿತ ಹೇಳ್ತಾ ಇಲ್ಲ. ಇಲ್ಲಿ ಕೆಲವೊಂದು ಕಡೆ ಕೇಳೋದಕ್ಕೆ ಹೋದಾಗ ನಾನು ಮೋಸ ಹೋಗಿದ್ದೀನಿ, ಹಾಗಂತ ದೇವಸ್ಥಾನಕ್ಕೆ ಹೋಗಿ ಅಲ್ಲ, ಇದೊಂದನ್ನ ಕ್ಲಾರಿಟಿ ಮಾಡ್ತೀನಿ. ಏನು ಮಾಡೋದಕ್ಕಾಗೋದಿಲ್ಲ, ನಮ್ದೊಂದು ಕೆಟ್ಟ ಸಮಯ ಕೆಟ್ಟ ಸಂದರ್ಭ ಅಂತ ಬಿಟ್ಬಿಡ್ಬೇಕಷ್ಟೇನೆ.
ಯಾರಾದ್ರೂ ತಾಕ್ಸ್ಕೊಳ್ಳೋರು ಲೋಕಲ್ ಇದ್ದವರು ವಿಡಿಯೋ ನೋಡು.
ಇಲ್ಲ, ಇದು ತುಂಬಾ ವರ್ಷ ಹಿಂದೆ ಆಗಿದ್ದಂತಹ ಅನುಭವ.
ಹ್ಮ್ ತುಂಬಾ ವರ್ಷದ ಹಿಂದೆ ಆಗೋದು, ಸದ್ಯದಲ್ಲ.
ನಮ್ಮ ಹಾ ತುಂಬಾ ವರ್ಷದ ಹಿಂದೆ ಆದಂತಹ ಅನುಭವ ನಾನು ಇವಾಗ ಶೇರ್ ಮಾಡಿದ್ದು. ನಾನು ಆವಾಗಲೇ ಹೇಳಿದೆ, ಡೈರೆಕ್ಟ್ ಆಗಿ ಹೇಳಿಲ್ಲ ಅಂತಂದ್ರೂ ಇಂಡೈರೆಕ್ಟ್ ಆಗಿ ಹೇಳಿದ್ದೀನಿ ಅಂತ. ಇನ್ನ ಒಂದು ನಮ್ಮನೆಯವ್ರು ಹೇಳ್ತಾ ಇದ್ರು ಲೋಕಲ್ ಅಲ್ಲ ಅಂತ ಹೇಳು ಅಂತ. ತೀರಾ ಕ್ಲೀವ್ ಕೊಡಬಾರ್ದು ಸ್ನೇಹಿತರೆ. ಹ್ಮ್ ಇಷ್ಟೇನೆ. ಅಂದ್ರೆ ಎಷ್ಟೇ ಜನ ನಮ್ಮನ್ನ ತುಳಿಯೋದಕ್ ನೋಡಿದ್ರು ಕಾಪಾಡೋದಕ್ಕೆ ದೇವ್ರು ಇರ್ತಾರೆ ಖಂಡಿತ. ಹ್ಮ್ ನನ್ನ ಜೀವನದಲ್ಲಿ ನಾನು ಹ್ಮ್ ಸಾಕಷ್ಟು ಆ ತರ ಚಿಕ್ಕ ಪುಟ್ಟ ಪವಾಡ ನೋಡಿದ್ದೀನಿ, ದೊಡ್ಡದಾಗದೆ ಇರ್ಬಹುದು, ಚಿಕ್ಕ ಪುಟ್ಟ ಎಲ್ಲ ನೋಡಿದ್ದೀನಿ ಅಲ್ವಾ ರೀ?
ಹ್ಮ್ ಮಿರಾಕಲ್.
ಹಾ ಮಿರಾಕಲ್ಸ್ ಕೂಡ ನೋಡಿದೀವಿ.
ನೋಡಿದ್ದೀವಿ.
ದೇವರಿದ್ದಾರೆ, ಇದನ್ನ ನಾನು ತುಂಬಾ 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 ನಂಬ್ತೀನಿ ಸ್ನೇಹಿತರೆ, ಖಂಡಿತ.
ಕಲಿಯುಗ, ಕಲಿಯುಗದಲ್ಲಿ ಒಳ್ಳೆಯವ್ರಿಗೆ ಕೆಟ್ಟವ್ರಿಗೆ ಬೇಗ ಒಳ್ಳೇದಾಗ್ತದೆ, ಒಳ್ಳೆಯವ್ರಿಗೆ ಬೇಗ ಒಳ್ಳೇದಾಗೋದಿಲ್ಲ.
ಹ್ಮ್ ಈ ಮುಖಾಂತರ ನಾನು ನಿಮ್ಗೆ ಏನ್ ಹೇಳೋದಕ್ಕೆ ಹೊರಟಿದ್ದೆ ಅಂತಂದ್ರೆ, ನೀವು ಹೇಳ್ದಾಗ ನಾವು ದೇವಸ್ಥಾನಕ್ಕೆ ಬಂದಿಲ್ಲ ಅಂತ ಖಂಡಿತ ಬೇಜಾರ್ ಮಾಡ್ಕೊಳ್ಬೇಡಿ. ನಾವು ಆ ಕಡೆ ಎಲ್ಲಾದ್ರೂ ಹೋದಾಗ ಹೋಗಿ ಬರ್ತೀವಿ. ಆ ಅಂದ್ರೆ ನನ್ ದೇವಸ್ಥಾನಕ್ಕೆ ಹೋಗೋದಕ್ಕೆ ನನ್ಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ ಖಂಡಿತ. ಆ ಅಂದ್ರೆ ಇವಾಗ ಯಾರು ಅಂತಂದ್ರೆ
ದೇವಸ್ಥಾನಕ್ಕೆ ಹೋದ್ರೇನೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ, ಒಳ್ಳೇದಾಗುತ್ತದೆ.
ಹಾ ಲಕ್ಷ್ಮೀ ಹಿರೇಮಠ ಅವ್ರು ಹೇಳಿದ್ರಿ ಅಲ್ವಾ, ನೀವು ಹೇಳಿದ ತಪ್ಪು ಅಂತ ನಾನು ಖಂಡಿತ ಹೇಳಿಲ್ಲ. ನೀವು ಒಳ್ಳೆ ಉದ್ದೇಶದಿಂದನೇ ಹೇಳಿದ್ರಿ, ನಿಮ್ಮ ಕಮೆಂಟ್ ತಪ್ಪು ಅಂತ ನಾನು ಹೇಳಿಲ್ಲ. ಆದ್ರೆ ನನ್ಗಾದಂತಹ ಎಕ್ಸ್ಪೀರಿಯನ್ಸ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡೆ ಅಷ್ಟೇನೆ ಸ್ನೇಹಿತರೆ, ಇನ್ನೇನಿಲ್ಲ. ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.